ಈ ಒಂದು ಹೀರೋಯಿನ್ ಜೊತೆಗೆ ಮಾತಾಡ್ತಾ ಇರುವಂತಹ ಸಂದರ್ಭದಲ್ಲಿ ನಮ್ಮ ಟೀಮ್ ಇದೇ ರೀತಿಯಾಗಿರುವಂತಹ ಕೃತ್ಯವನ್ನ ಮಾಡ್ತಾ ಇರುವಂತಹ ಇನ್ನೂ ಕೂಡ ಡೈರೆಕ್ಟರ್ಗಳು ಇದಾರ ಅನ್ನುವಂಥ ವಿಚಾರವನ್ನ ಈಕೆಯ ಮುಂದೆ ಪ್ರಸ್ತಾಪವನ್ನ ಮಾಡುತ್ತೆ. ಈಕೆ ಇನ್ನೊಬ್ಬ ಡೈರೆಕ್ಟರ್ನನ್ನ ಈ ಸಂದರ್ಭದಲ್ಲಿ ಪರಿಚಯವನ್ನ ಮಾಡ್ತಾಳೆ. ಅವನು ಇದಕ್ಕಿಂತಲೂ ದೊಡ್ಡ ಪಿಂಪ್. ಅವನ ಕತೆ ಆಮೇಲೆ ಬರ್ತೀವಿ. ಈ ಭಗೀರಥ ಡೈರೆಕ್ಟರ್ ರಾಮ್ ಜನಾರ್ದನ್ ಇನ್ನೊಬ್ಬ ನಟಿಯೊಂದಿಗೆ ಅದೇ ಸಂದರ್ಭದಲ್ಲಿ ತಯಾರಾಗಿದ್ದ. ಆತನ ವಿಚಾರ ಏನು, ಅದನ್ನು ಕೂಡ ಬನ್ನಿ ನೋಡ್ತಾ ಹೋಗೋಣ.
ಎಸ್, 3 ಜನ ನಟಿಯರಾದ್ರೂ ಆಗ ನಾವು ಈತನಿಗೆ ಸೊಪ್ಪು ಹಾಕೋದಿಲ್ಲ. 3 ಜನ ನಟಿಯರನ್ನ ಈ ಡೈರೆಕ್ಟರ್ ತೋರಿಸಿರ್ತಾನೆ, ನಾವು ಸುಮ್ಮನಾದ್ವಿ. ಆತ ಕಾಲ್ ಮೇಲೆ ಕಾಲ್ ಮಾಡೋದಕ್ಕೆ ಶುರು ಮಾಡ್ಕೊಂಡ. ಕಾಲ್ಗಳ ಮೇಲೆ ಕಾಲು, ಬನ್ನಿ ಸರ್, ಇನ್ನೊಬ್ಬ ಹೀರೋಯಿನ್ ರೆಡಿ ಇದ್ದಾಳೆ ಸರ್, ನಾನ್ ಕರ್ಕೊಂಡು ಬರ್ತೀನಿ, ಯಾವಾಗ ಎಲ್ಲಿಗೆ ಹೆಂಗ್ ಕರ್ಕೊಂಡ್ ಬರ್ಬೇಕು ನೀವು ಹೇಳಿ ಅಂತ ಒಂದೇ ಸಮನೆ ಬೆನ್ನು ಬಿದ್ದಿದ್ದ. 25,000 ರೂಪಾಯಿ ರುಚಿ ನೋಡಿದ್ನಲ್ಲ ಮನುಷ್ಯ. 15 ಲಕ್ಷ ದಿನಕ್ಕೆ ಬರುತ್ತೆ ಇವ್ರುಗಳಿಗೆ, ಸುಲಿದ್ರೆ ಚೆನ್ನಾಗಿ ಸುಲಿಬಹುದು ಅನ್ನೋದು ಅವನ ಅಂದಾಜು. ದಿನ ಬೆಳಗಾದ್ರೆ ಕಾಲ್ ಮಾಡ್ತಾ ಇದ್ದ. 4 ದಿನ ಆದ ಮೇಲೆ ಒಬ್ಬ ಹೀರೋಯಿನ್ ಅನ್ನ ಕರ್ಕೊಂಡು ಬರ್ತಾನೆ. ಆ ಹೀರೋಯಿನ್ ಈ ಹಿಂದಿನ 3 ಹೀರೋಯಿನ್ಗಳಿಗಿಂತ ಹೆಚ್ಚು ಅನುಭವಿ, 7-8 ಸಿನಿಮಾ ಮಾಡಿರೋ ಜನಪ್ರಿಯ ಸಹನಟಿ.
ಮಾಡಿದ್ದೀರಾ?
ಬರೋಕ್ಕಾಗಲಿಲ್ಲ.
ಹೆಸ್ರಾ? ಯಾರು ಹೀರೋ? ಯಾರು
ಹೀರೋ ಅಂತ.
ಅಲ್ಲಿ ಯಾವ ಕ್ಯಾರೆಕ್ಟರ್ ಕೊಡ್ಬೋದು?
ಇವರು ಅಕ್ಕ ಆಗಲ್ಲ ಬಿಡಿ, ಇವಳು ಚಿಕ್ಕವಳು ಅಂತ. ಅದೊಂದು ಮೇನ್ ಇದೆ. ಹೀರೋ ತಂಗಿ ಇಬ್ಬರು ಕಾಲೇಜ್ಗೆ ಹೋಗ್ತಿರ್ತಾರೆ. ಇಬ್ಬರನ್ನು ಸೇರಿಸಿ ಸೂಟ್ ಕರೆಕ್ಟ್ ಸೂಟ್ ಆಗ್ತಾರೆ ಅವ್ರಿಗೆ, ಹೈಟ್ ಗೀಟ್ ಎಲ್ಲ.
ಪೇಮೆಂಟ್ ಎಲ್ಲ ಅವ್ರ ವೇಸ ಇಲ್ಲ ಅಂದ್ರೆ
ಇಲ್ಲ ಸರ್, ಪ್ಯಾಕೇಜ್ ಕೊಡ್ತೀನಿ.
ಏನು ತಗೊಳ್ತೀರಾ?
ಹೇಳ್ತಾರೆ ಸರ್, ನೀವೇನು ಕೊಡ್ತೀರಾ? ಲೋ ಬಜೆಟ್ ಮೂವಿಗಳಲ್ಲೇ ನಾನು 3 ಲಕ್ಷ 3.5 ಲಕ್ಷ ತಗೊಳ್ತಾ ಇದ್ದೀನಿ. ನಿಮ್ಮದೇ ಬಿಗ್ ಬಜೆಟ್ ಮೂವಿನೇ ಅಲ್ವಾ?
ವೇಜ್ ಆದರೆ ಎಷ್ಟು ತಗೊಳ್ತೀರಾ?
ಡೈಲಿ ತಗೊಂಡಿಲ್ಲ, 15 ಡೇಸಿಗೆ ಇಷ್ಟ ಅಂತ, ಮೂವಿಗೆ ಇಷ್ಟ ಅಂತ ನಾನು
ನೀವು ಎಷ್ಟು ಚಾರ್ಜಸ್ ಮಾಡ್ತೀರಾ?
3, 3.5 ತಗೊಂಡಿದ್ದೀನಿ ಸರ್.
ಮೂವಿಯಲ್ಲಿ ಮಾಡಿದ್ದೀರಾ?
ಬರೋಕ್ಕಾಗಲಿಲ್ಲ.
ಹೆಸ್ರಾ? ಯಾರು ಹೀರೋ? ಯಾರು
ಹೀರೋ ಅಂತ.
ಅಲ್ಲಿ ಯಾವ ಕ್ಯಾರೆಕ್ಟರ್ ಕೊಡ್ಬೋದು?
ಇವರು ಅಕ್ಕ ಆಗಲ್ಲ ಬಿಡಿ, ಇವಳು ಚಿಕ್ಕವಳು ಅಂತ. ಅದೊಂದು ಮೇನ್ ಇದೆ. ಹೀರೋ ತಂಗಿ ಇಬ್ಬರು ಕಾಲೇಜ್ಗೆ ಹೋಗ್ತಿರ್ತಾರೆ. ಇಬ್ಬರನ್ನು ಸೇರಿಸಿ ಸೂಟ್ ಕರೆಕ್ಟ್ ಸೂಟ್ ಆಗ್ತಾರೆ ಅವ್ರಿಗೆ, ಹೈಟ್ ಗೀಟ್ ಎಲ್ಲ.
ಪೇಮೆಂಟ್ ಎಲ್ಲ ಅವ್ರ ವೇಸ ಇಲ್ಲ ಅಂದ್ರೆ
ಇಲ್ಲ ಸರ್, ಪ್ಯಾಕೇಜ್ ಕೊಡ್ತೀನಿ.
ಏನು ತಗೊಳ್ತೀರಾ?
ಹೇಳ್ತಾರೆ ಸರ್, ನೀವೇನು ಕೊಡ್ತೀರಾ? ಲೋ ಬಜೆಟ್ ಮೂವಿಗಳಲ್ಲೇ ನಾನು 3 ಲಕ್ಷ 3.5 ಲಕ್ಷ ತಗೊಳ್ತಾ ಇದ್ದೀನಿ. ನಿಮ್ಮದೇ ಬಿಗ್ ಬಜೆಟ್ ಮೂವಿನೇ ಅಲ್ವಾ?
ವೇಜ್ ಆದರೆ ಎಷ್ಟು ತಗೊಳ್ತೀರಾ?
ಡೈಲಿ ತಗೊಂಡಿಲ್ಲ, 15 ಡೇಸಿಗೆ ಇಷ್ಟ ಅಂತ.
ಇದು Asianet news network ಪ್ರಸ್ತುತಿ.